ಆಲಿಸ್ತಾ ಇದ್ದಾರೆ. ಈ ಮಧ್ಯೆ ಬಹಿರಂಗ ಹೇಳಿಕೆಗಳು ಕೂಡ ಮುಜುಗರ ತರುವಂತ ಹೇಳಿಕೆಗಳು ಮುಂದುವರಿತಾ ಇದ್ದಾವೆ. ಇಕ್ಬಾಲ್ ಹುಸೇನ್ ಅವರು 100ಕ್ಕೂ ಹೆಚ್ಚು ಜನ ಶಾಸಕರು DKಶಿ ಪರ ಇದ್ದಾರೆ, ಈ ಮುಂದಿನ 2.5 ವರ್ಷ ಅವ್ರಿಗೆ ಅಧಿಕಾರ ಕೊಡಬೇಕು ಅನ್ನುವಂತ ಹೇಳಿಕೆ.
ನಿನ್ನೆನೆ ಮಾನ್ಯ ಉಪಮುಖ್ಯಮಂತ್ರಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ಪಕ್ಷದಲ್ಲಿ ಯಾವ ಒಂದು ಭಿನ್ನಾಭಿಪ್ರಾಯ ಇಲ್ಲ, ಮತ್ತೆ ಯಾವ ಒಂದು ಬದಲಾವಣೆಯೂ ಕೂಡ ಮುಖ್ಯಮಂತ್ರಿ ಬದಲಾವಣೆ ಆಗಲಿ ಯಾವ ಒಂದು ಬದಲಾವಣೆ ಯಾವುದೂ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ಎಲ್ಲ ಶಾಸಕರು ಒಗ್ಗಟ್ಟಾಗಿದ್ದೀವಿ ನಾವು. ಬಹುಶಃ ಕೆಲವು ಶಾಸಕರು ಒಂದು ಬೇಸರವನ್ನು ವ್ಯಕ್ತಪಡಿಸಿರಬಹುದು ಅವರ ಕ್ಷೇತ್ರದಲ್ಲಿ, ಯಾಕಂದ್ರೆ ಕೆಲಸ ಆಗ್ಬೇಕಂದ್ರೆ ಎಲ್ಲ ಕ್ಷೇತ್ರದಲ್ಲಿ ಒಂದೇ ಸತಿ ಆಗಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಸುಮಾರು ದಿನಗಳಿಂದ ನಾವು ನೋಡ್ತಾ ಇದ್ದೀವಿ. ಹತ್ತು ಹಲವಾರು ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಹತ್ತು ಹಲವಾರು ಕೆಲಸಗಳು ಆಗ್ತಾ ಇವೆ. ಮಾನ್ಯ ಮುಖ್ಯಮಂತ್ರಿಯವರು, ಮಾನ್ಯ AICC ಅಧ್ಯಕ್ಷರು, ಉಪಮುಖ್ಯಮಂತ್ರಿ ಎಲ್ಲರೂ ಕೂಡ ಬಂದಿದ್ದಾರೆ. ಅದೇ ಒಂದು ರೀತಿಯಿಂದ ಈ ಬಾರಿ ವಿಶೇಷವಾಗಿ ಎಲ್ಲ ಶಾಸಕರಿಗೆ 50-50 ಕೋಟಿ ಅನುದಾನ ಕೊಡ್ತಾ ಇದ್ದಾರೆ. ಅದು ಪ್ರೋಸೆಸ್ಸಲ್ಲಿದೆ. ಬಹುಶಃ ಆ ಒಂದು ಅನುದಾನ ಒಂದು ಬಿಡುಗಡೆ ಆದ ನಂತರ ಮತ್ತೆ ಕೆಲಸ ಆದ ನಂತರ ಇದೆಲ್ಲ ಎಲ್ಲ ಪಕ್ಷದಲ್ಲೂ ಕೂಡ ಇದು ಇರದೆ, ಯಾವಾಗಲೂ ಕೂಡ ಯಾವ ಸರ್ಕಾರ ಬಂದ್ರೂ ಕೂಡ ಸ್ವಲ್ಪ ಅಸಮಾಧಾನ ಇರದೆ, ಎಲ್ಲರಿಗೂ ತೃಪ್ತಿ ಮಾಡ್ಸೋಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಈ ಒಂದು ಸರ್ಕಾರ ಏನಿದೆ, ನಾವು ಭದ್ರವಾಗಿದ್ದೀವಿ, ಅದರಲ್ಲಿ ಏನು ತೊಂದರೆ ಇಲ್ಲ.
ಅನುದಾನ ಅಭಿವೃದ್ಧಿ ಅಸಮಾಧಾನ ಬೇರೆ, ಪವರ್ ಶೇರ್ ಬಗ್ಗೆ ಶಾಸಕರು ಮಾತಾಡ್ತಾ ಇದಾರಲ್ಲ, ಬಾಲಕೃಷ್ಣ ಅವರಾಗ್ಲಿ, ಇಕ್ಬಾಲ್ ಹುಸೇನ್ ಅವರಾಗ್ಲಿ.
ಈಗ ಒಬ್ರು ಇಬ್ರು ಶಾಸಕರು ಹೇಳಿದ್ರೆ ಅವ್ರದ್ದು ವ್ಯಕ್ತಿತ್ವ ಒಂದು ಅಭಿಪ್ರಾಯ. ಪ್ರತಿಯೊಬ್ಬರಿಗೆ ನಾವು 134 ಜನ ನಾವು ಏನಿದ್ದೀವಿ, ಪ್ರತಿಯೊಬ್ಬರಿಗೂ ನಾವು ಏನು ಮಾಡಬೇಕು ಏನು ಹೇಳಬೇಕು ಸಾಧ್ಯ ಇಲ್ಲ. ತಮ್ಮ ತಮ್ಮ ಒಂದು ಅಭಿಪ್ರಾಯ ಇರ್ತದೆ. ಒಬ್ರಿಬ್ರು ಹೇಳಿರಬಹುದು, ಅದು ಅವ್ರದ್ದು ವೈಯಕ್ತಿಕವಾಗಿ ಅವ್ರದ್ದು ಪರ್ಸನಲ್ ಒಪಿನಿಯನ್ ಇದೆ. ಅದು ಪಕ್ಷಕ್ಕೆ ಏನು ಮುಜುಗರ ತಗೊಂಡ್ ಬರ್ತಕ್ಕಂಥ ಒಂದು ಇದಿಲ್ಲ.
BR Patil ಅವರು ನೆನ್ನೆ ಲಕ್ಕಿ ಲಾಟ್ರಿ CMO ಅಂತ ಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ.
ಅವರು ಲಕ್ಕಿ ಲಾಟ್ರಿ ಅಂತ ಹೇಳಿದ್ರು, ಮಾನ್ಯ ಮುಖ್ಯಮಂತ್ರಿ ಅವ್ರು ಹೇಳಿದ್ರು ಹೌದು ನಾನು ಅದೃಷ್ಟವಂತ ಇದ್ದೀನಿ ಅಂತ ಹೇಳಿದ್ದಾರೆ. ಇವಾಗ ಮುಖ್ಯಮಂತ್ರಿ ಆಗ್ಬೇಕಂದ್ರೂ ಕೂಡ ಅದೃಷ್ಟವಂತರಾಗಿರ್ಬೇಕು. ನಮ್ಮ ತಂದೆಯವರಾಗಂತ ದಿವಂಗತ ಧರಮ್ ಸಿಂಗ್ ಸಾಹೇಬ್ರು ಕೂಡ ಅದೃಷ್ಟವಂತರು, ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಮುಖ್ಯಮಂತ್ರಿ ಅಂದ್ರೆ ಒಂದು ರಾಜ್ಯನ ಒಂದು ರಾಜ ಇದ್ದಂಗೆ, ಅದಾಗ್ಬೇಕಂದ್ರೆ ಅದೃಷ್ಟ ಇರಲೇಬೇಕು. ಅವರು ಲಕ್ಕಿ ಲಾಟ್ರಿ ಅಂತ ಹೇಳಿದ್ರು, ಅದ್ರ ಏನ್ ತಪ್ಪು?
ಅದು ಮುಜುಗರ ತಂದಿದ್ದ ಪಕ್ಷಕ್ಕೆ ಅಂತ
ಏನು ಯಾವ ಒಂದು ಪಕ್ಷ ಇಲ್ಲ. ಅವರು is a mass leader. ಇವಾಗ Siddaramaiah ಅವರು ಇರ್ತಕ್ಕಂಥ ಒಂದು mass leader across all parties, Congress, BJP, JDS ಅಂತ ಮಾಸ್ ಲೀಡರ್ಸ್ ತಾವು ಹಿಂದೆಯೂ ಕೂಡ ನೋಡಿದ್ದೀರಿ. ಅದರಲ್ಲಿ ಇವಾಗ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಹಾರ್ಡ್ ವರ್ಕ್ ಬೇಕು, ಲಕ್ ಬೇಕು, ಎಲ್ಲವನ್ನು ಬೇಕು.
ಬೇರೆ. Thank you.
Okay, thank you.